ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಬೃಂದಾ ಭಾರ್ಗವಿ ಇಬ್ಬರು ಕೂಡ ಮನೆಯನ್ನು ಬಿಟ್ಟು ಹೊರಗಡೆ ಬರಬೇಕಾಗುತ್ತೆ. ಹಾಗಿದ್ರೆ ಇಲ್ಲಿ ಬೃಂದಾ ಭಾರ್ಗವಿ ಇಬ್ಬರು ಕೂಡ ಒಂದಾಗ್ತಾರೆ. ಇಲ್ಲಿ ಇಬ್ಬರು ಕೂಡ GP ಪಾಟೀಲ್ಗೆ ಪಾಠ ಕಲಿಸೋಕೆ ರೆಡಿ ಆಗ್ತಿದ್ದಾರೆ. ಹಾಗಾದರೆ ಏನಾಯಿತು ಅಂತದ್ದು, ಅಕ್ಕ ತಂಗಿರು ಒಂದಾಗ್ಬಿಟ್ರ ಏನು ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ನಿಜವಾಗ್ಲೂ ಆಕೆ ಎದುರಿಸ್ತಿರ್ತಕ್ಕಂಥ ಒಂದಷ್ಟು ವಿಷಯಗಳು ನಿಜವಾಗ್ಲೂ ಎಷ್ಟರ ಮಟ್ಟಿಗೆ ಮನಸ್ಸಿಗೆ ಅನಿಸುತ್ತೆ ಅಂದರೆ ನಿಜವಾಗ್ಲೂ ಅದನ್ನು ನೋಡೋಕ್ಕಾಗಲ್ಲ, ಅನುಭವಿಸೋಕ್ಕಾಗಲ್ಲ. ನಿಜವಾಗ್ಲೂ ಆಕೆ ವಿಷಯವಾಗಿ ಕಣ್ಣೀರು ಬರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಭಾರ್ಗವಿ ಇಂದು ಫೇಸ್ ಮಾಡ್ತಿರ್ತಕ್ಕಂಥ ಒಂದು ಸಿಚುವೇಶನ್ ಅದೇ ರೀತಿ ಇದೆ. ಅವರ ತಂದೆಯ ಒಂದು ದುಸ್ಥಿತಿಯನ್ನು ನೋಡಿದ್ರೆ ನಿಜವಾಗ್ಲೂ ಎಂಥವ್ರಿಗೂ ಕೂಡ ಕಣ್ಣಲ್ಲಿ ನೀರು ಬರುತ್ತೆ, ಕಣ್ಣು ಕೆಂಪಿರುತ್ತೆ. ಯಾಕಂದರೆ ಅವರ ತಂದೆಯ ಪರಿಸ್ಥಿತಿ ಅಷ್ಟು ಹದಗೆಟ್ಟುಬಿಟ್ಟಿದೆ. ಇದಕ್ಕೆ ಕಾರಣ ಶಕ್ತಿ ಪ್ರಸಾದ್ ಮತ್ತು ಆತನ ಮಕ್ಕಳು. ಇಲ್ಲಿ ಶಕ್ತಿ ಪ್ರಸಾದ್ ಎಂದೂ ಸೇಡನ್ನು ತೀರಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ಅವರ ನಿಯತ್ತಿಗೆ ಪಾಠ ಕಲಿಸ್ತೀನಿ ಅಂತ ಮಗನ ಮುಖಾಂತರ ಎಷ್ಟರ ಮಟ್ಟಿಗೆ ಹಿಗ್ಗಾಮುಗ್ಗ ಬಾರಿಸಿದ್ರು ಅಂದರೆ ನಿಜವಾಗ್ಲೂ ಈ ಕ್ಷಣಕ್ಕೂ ಕೂಡ ಅವರು ಬೆಚ್ಚಿ ಬೀಳ್ತಿದ್ದಾರೆ. ಅಷ್ಟರ ಮಟ್ಟಿಗೆ ಅದು ಅವರ ಮೇಲೆ ಇಂಪ್ಯಾಕ್ಟ್ ಮಾಡಿಬಿಟ್ಟಿದೆ. ಇಲ್ಲಿ ರವೀಂದ್ರ ಭಟ್ಕಳ್ ಅಂದರೆ ಹೇಗಿದ್ರು, ಆದರೆ ಇವತ್ತು ಒಂದು ಮೂಲೆಯಲ್ಲಿ ತುರ್ಕೊಂಡು ನಾಯಿ ಬೊಗಳು ಥರ ಬೊಗಳುತ್ತಿದ್ದಾರೆ. ಅವರು ಇನ್ನೂ ಕೂಡ ಅದರಿಂದ ಹೊರಗಡೆ ಬಂದಿಲ್ಲ. ಜಸ್ಟ್ ಅದೊಂದೇ ಸಿಚುವೇಶನಲ್ಲಿ ಲಾಕ್ ಆಗಿಬಿಟ್ಟಿದ್ದಾರೆ, ಮೆಂಟಲಿ ಫುಲ್ ಡೌನ್ ಆಗಿಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಅಲ್ಲಿರ್ತಕ್ಕಂಥ ಎಲ್ಲ ಜನಗಳನ್ನೂ ಕೂಡ ಕೇಳ್ತಾಳೆ ಭಾರ್ಗವಿ, ಆದರೆ ಅಲ್ಲಿ ಯಾರೂ ಕೂಡ ಭಾರ್ಗವಿಗೆ ಉತ್ತರ ಕೊಡುವುದಿಲ್ಲ, ಯಾರೂ ಸತ್ಯ ಹೇಳುವುದಿಲ್ಲ. ನಮ್ಗೆ ಯಾಕೆ ಇನ್ನೊಬ್ಬರು ಸಹವಾಸ, ನಿಜವಾಗ್ಲೂ ಅದರಿಂದ ನಮಗೆ ತೊಂದರೆ ಆಗಿಬಿಟ್ರೆ ಬೇಡಪ್ಪ ಬೇಡ, ನಮ್ಮನೆ ಸರಿಯಾಗಿದ್ದರೆ ಸಾಕು, ನಮಗೆ ಚೆನ್ನಾಗಿ ನಮಗೆ ಏನೂ ಆಗದೆ ಇದ್ದರೆ ಸಾಕು ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಅದನ್ನು ಯೋಚನೆ ಮಾಡ್ತಾರೆ. ಆದರೆ ಇಲ್ಲಿ ಅಪ್ಪ ಮಗಳು ಜನ, ನ್ಯಾಯ, ನೀತಿ, ಧರ್ಮ ಅಂತ ಹೇಳಿ ಇವತ್ತು ಇಂಥ ಪರಿಸ್ಥಿತಿಗೆ ಅವರು ನವರೇ ದುಡ್ಕೊಂಡ್ರು ಅಂತ ಹೇಳ್ಬೋದು. ನಿಜ ಅಲ್ವಾ? ಕೆಲವೊಮ್ಮೆ ಅನಿಸ್ಬಿಡತ್ತೆ, ನಾವು ಇನ್ಯಾರಿಗೋ ನ್ಯಾಯ ಧರ್ಮ ಅಂತ ಹೇಳಿ ಅವ್ರಿಗೋಸ್ಕರ ಹೋರಾಟ ಮಾಡ್ತೀವಿ, ಆದರೆ ನಾವು ಯಾರಿಗೋಸ್ಕರ ಹೋರಾಟ ಮಾಡ್ತಿದ್ದೀವೋ ಅವರೇ ನಮ್ಮ ಕಷ್ಟಕ್ಕೆ ನಮಗೆ ಬೇಕಾದಾಗ ಜೊತೆಯಾಗಿ ನಿಲ್ಲೋದಿಲ್ಲ ಅಂತ ಇವತ್ತು ಆಗ್ತಿರೋದು ಅದೇನೆ. ಇದೇನೆ ಭಾರ್ಗವಿ ತಾಯಿಗೂ ಕೂಡ ಅನ್ನಿಸ್ತಿರೋದು, ನನ್ನ ಗಂಡ ನನ್ನ ಮಗಳು ಜನಕ್ಕೋಸ್ಕರ ಹೋರಾಟ ಮಾಡಿದ್ರು, ಜೊತೆಗೆ ಅವರ ಪ್ರಾಣನೂ ಕೂಡ ಲೆಕ್ಕಿಸದೆ ಜನರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಯೋಚನೆ ಮಾಡಿದ್ರು. ಆದರೆ ಇವತ್ತು ಅವರ ಪ್ರಾಣನೇ ಹೋಗಬೇಕು ಅಂತ ಬಂದಾಗ ಯಾರೊಬ್ಬರೂ ಕೂಡ ಅವ್ರ ಸಹಾಯಕ್ಕೆ ಬರಲಿಲ್ಲ. ಅಂಥವ್ರಿಗೆ ನಾವು ಯಾಕೆ ಮಾಡಬೇಕು, ಅವ್ರ ರೀತಿ ನಾವು ಕೂಡ ನಮ್ಮದನ್ನು ನೋಡ್ಕೊಂಡಿದ್ರೆ ಸಾಕಲ್ವಾ ಅಂತ ನಿಜವಾಗ್ಲೂ ಒಂದು ತಾಯಿಗೆ ಅನಿಸ್ತಕ್ಕಂಥ ವಿಷಯ ಅದು ಸರಿ ಅಂತಾನೆ ಹೇಳ್ಬೋದು. ಯಾಕಂದರೆ ಇವತ್ತಿನ ಪ್ರಪಂಚ ಸಮಾಜನೇ ಆ ರೀತಿ ಇದೆ. ನಿಜ ಅಲ್ವಾ? ರವೀಂದ್ರ ಭಟ್ಕಳ ಹಾಗೆ ಭಾರ್ಗವಿ ಕೂಡ ಅದೇ ಆಗ್ತಿರೋದು. ಅವ್ರ ಸಮಾಜಕ್ಕೋಸ್ಕರ, ಆದರೆ ಸಮಾಜ ಅವ್ರ ಜೊತೆಯಾಗಿ ನಿಲ್ಲೋದಕ್ಕೆ ಭಯ ಪಡ್ತದೆ.
ಇವತ್ತು ಸಮಾಜ ಜೊತೆಯಾಗಿ ನಿಂತಿದ್ರೆ ಖಂಡಿತವಾಗ್ಲೂ ಕೂಡ ಶಕ್ತಿ ಪ್ರಸಾದ್ ಮಗನಿಗೆ ಉತ್ತರ ಕೊಡ್ಬೋದಿತ್ತು. ಒಬ್ಬಂಟಿಯಾಗಿ ಹೋರಾಟ ಮಾಡೋಕ್ಕಿಂತ ಎಲ್ಲರೂ ಜೊತೆಯಾಗಿ ಹೋರಾಟ ಮಾಡಿದ್ರೆ ಖಂಡಿತ ಅಲ್ಲಿ ನ್ಯಾಯ ಅಂತಕ್ಕಂಥದ್ದು ಸಿಗತ್ತೆ. ಅಲ್ಲಿ ಶಕ್ತಿ ಪ್ರಸಾದ್ ತನ್ನ ಮಕ್ಕಳಿಗೆ ಒಂದು ಮಾತನ್ನ ಹೇಳ್ತಾರೆ, ಜನ ಜನ ಜನ, ನ್ಯಾಯ ನೀತಿ ಧರ್ಮ ನಿಯತ್ತು ಅಂತದ್ದ. ಆದರೆ ಅದೇ ಜನಗಳು ಅವನ ಹತ್ರಕ್ಕೆ ಬರಲಿಲ್ಲ. ಯಾಕಂದರೆ ಅವ್ರಿಗೆ ಜೀವ ಭಯ. ಜೀವ ಭಯದ ಮುಂದೆ ಯಾರೂ ಅವಶ್ಯಕತೆ ಇಲ್ಲ, ಯಾರೂ ಕೂಡ ಬೇಕಾಗೋದಿಲ್ಲ, ಅವನಿಗದು ಬುದ್ಧಿ ಬರಬೇಕು ಅಂತ ಹೇಳಿದರು. ಖಂಡಿತವಾಗ್ಲೂ ಕೂಡ ಆ ಒಂದು ಜೀವ ಭಯನ ಬಿಟ್ಟದಿದ್ರೆ ಇವ್ರಿಗೆಲ್ಲ ಪಾಠ ಕಲಿಸ್ಬೋದಿತ್ತು. ಆ ಒಂದು ಜೀವ ಭಯದಿಂದಾನೆ ಇವತ್ತು ಇಂಥವ್ರ ಅಟ್ಟಹಾಸ ಜೋರಾಗಿರುವುದು, ಅಂಥವ್ರು ಆ ವೀಕ್ನೆಸ್ನ ಬಳಸ್ಕೋತಿರೋದು. ನಾವೇ ನಮ್ಮ ವೀಕ್ನೆಸ್ಸನ್ನು ಮತ್ತೊಬ್ಬರ ಕೈಗೆ ಇಟ್ಟಾಗ ಖಂಡಿತವಾಗ್ಲೂ ಅದು ಅವ್ರಿಗೆ ಪ್ಲಸ್ ಆಗತ್ತೆ, ಅದು ನಮಗೆ ಮೈನಸ್ ಆಗುತ್ತೆ. ಇದು ನಿಜವಾಗ್ಲೂ ಒಂದು ಸಾಮಾನ್ಯರ ಬದುಕಲ್ಲಿ, ಒಂದು ನಿಜ ಜೀವನದಲ್ಲೂ ಕೂಡ ಇದೇ ನಡೆಯೋದು ಅಂತ ಹೇಳ್ಬೋದು. ಇದೆಲ್ಲದನ್ನು ಹೊರತುಪಡಿಸಿ ಧಾರಾವಾಹಿಯಲ್ಲಿ ನೋಡೋದಾದರೆ ಇಲ್ಲಿ ಭಾರ್ಗವಿ ಓಡ್ಕೊಂಡು ಬರ್ತಾಳೆ. ಓಡ್ಕೊಂಡು ಬಂದಿದ್ದ ಅವರ ತಂದೆ ಮತ್ತು ತಾಯಿ ಇಬ್ಬರನ್ನ ಕೂಡ ಹೋಗಿ ಪ್ರಶ್ನೆ ಮಾಡ್ತಾಳೆ. ಹೇಳಿಯಪ್ಪ, ನಿಮ್ಮ ಈ ಸ್ಥಿತಿಗೆ ಕಾರಣ ಯಾರು ಹೇಳಿ ಹೇಳಿ ಅಂತಂದ್ರೆ ಅಪ್ಪ ತೊರ್ಕೋತಿದ್ದಾರೆ, ಮೂಲೆಯಲ್ಲಿ ಹೆದರ್ಕೋತಿದ್ದಾರೆ. ಈ ಕಡೆ ಅಪ್ಪನ ಪರಿಸ್ಥಿತಿ ನೋಡಿ ಕಣ್ಣೀರು ಹಾಕ್ತಿದ್ದಾಳೆ, ಈ ಕಡೆ ಅಪ್ಪ ಬೌ ಬೌ ಅಂತಿದ್ದಾರೆ. ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ನಾಯಿ ಕಿರುಚ್ದಾಗೆ ಕಿರಿಚ್ತಿದ್ದಾರೆ ಅವರು. ಇಲ್ಲಿ ಭಾರ್ಗವಿ ಅಮ್ಮನ, ಅಮ್ಮ ಅಪ್ಪಂಗೆ ಯಾರು ಈ ರೀತಿ ಮಾಡಿದ್ದು ಹೇಳು, ಯಾರನ್ನ ಕೂಡ ನಾನು ಸುಮ್ಮನೆ ಬಿಡುವುದಿಲ್ಲ. ಅಲ್ಲಿ ಯಾರೂ ಕೂಡ ಹೇಳ್ತಿಲ್ಲ, ಅಟ್ಲೀಸ್ಟ್ ನೀನಾದರೂ ಹೇಳಮ್ಮ ಯಾರು ಈ ರೀತಿ ಮಾಡಿದ್ರು ಅಂತ. ಅಂತಿದ್ದಾಗೆ ನೋಡು ಭಾರ್ಗವಿ, ಅವ್ರು ಯಾರು ಎಂತು ಅದು ಯಾರೂ ಕೂಡ ಬೇಕಾಗಿಲ್ಲ ನಿನಗೆ, ಸುಮ್ಮನೆ ಇದನ್ನೆಲ್ಲ ಬಿಟ್ಬಿಡು. ನಿಜ ಹೇಳಬೇಕು ಅಂದರೆ ನಾವು ಈ ಊರನ್ನೇ ಬಿಟ್ಟು ಹೋಗ್ತಾ ಇದ್ದೀವಿ, ನಿನ್ಗೇನು ವಸ್ತುಗಳು ಬೇಕು ಅದನ್ನೆಲ್ಲ ತಗೋ ಅಂತ ಹೇಳಿ ತಮ್ಮ ನಾದ್ನಿಗೂ ಕೂಡ ಕಲ್ಪನಾ, ನಿನಗೂ ಏನು ವಸ್ತುಗಳು ಬೇಕು ಎಲ್ಲವನ್ನ ಕೂಡ ತಗೊಂಬಿಡು, ನಾವು ಈ ಊರು ಬಿಟ್ಟೇ ಹೋಗ್ಬಿಡೋಣ ಅಂತ ಹೇಳ್ತಾರೆ. ಇಲ್ಲಿ ಭಾರ್ಗವಿ ಏನಮ್ಮ ಮಾತಾಡ್ತಿದ್ಯಾ ಅಂತ ತಕ್ಷಣ ಕೆನೆಗೊಂದು ರಪ್ ಅಂತ ಬಾರಿಸ್ಬಿಡ್ತಾರೆ. ನೋಡು ಭಾರ್ಗವಿ, ಅರ್ಥ ಮಾಡ್ಕೊ, ಇವತ್ತು ಆ ಜನಗಳು ಅಂತ ನೀವು ಹೋದರೆ ಆದರೆ ಜನಗಳು ಒಬ್ಬರು ನನ್ನ ಗಂಡನ ಸಹಾಯಕ್ಕೆ ಬರಲಿಲ್ಲ, ಎಲ್ಲ ಒಂದು ಫಿಲಿಮ್ ನೋಡೋ ರೀತಿ ನೋಡ್ಕೊಂಡು ನಿಂತಿದ್ರು. ಅವರು ಯಾಕೆ ಬರಲಿಲ್ಲ ಹೇಳು, ಅವ್ರ ಜೀವ ಭಯ. ಹಾಗೆ ನಾವು ನಮ್ಮ ಬದುಕನ್ನು ನೋಡ್ಕೊಳ್ಳೋಣ, ನಾವು ನಮ್ಮ ಬದುಕಲ್ಲಿ ಇರೋಣ ಅಂತ ಹೇಳ್ತಿದ್ದಾರೆ. ಇವತ್ತು ನಿನ್ನ ತಂದೆ ಯಾರನ್ನು ಕಂಡುಹಿಡಿತಿಲ್ಲ ಅಮ್ಮ, ಅವರ ಪರಿಸ್ಥಿತಿಯಿಂದನೇ ಆಚೆ ಬಂದಿಲ್ಲ, ಅವ್ರಿಗೆ ಹಿಂದೆ ಆಗಿದ್ದು ಮುಂದೆ ಆಗ್ತಿರೋದು ಏನೂ ಗೊತ್ತಾಗ್ತಿಲ್ಲ. ಜಸ್ಟ್ ಅದು ಒಂದು ಸಿಚುವೇಶನಲ್ಲಿ ಲಾಕ್ ಆಗಿದ್ದಾರೆ, ನನ್ನೇ ಕಂಡು ಹಿಡಿತಿಲ್ಲ, ಅವ್ರ ತಂಗಿನ ಕಂಡು ಹಿಡಿತಿಲ್ಲ, ನಿನ್ನೂ ಕಂಡುಹಿಡಿತಾ ಇಲ್ಲ ಅವರು ಅಂತ ಹೇಳ್ತಾರೆ. ಇಲ್ಲಿ ಭಾರ್ಗವಿ ಅಪ್ಪನ ಹತ್ರ ಹೋಗಿ ಮಾತಾಡ್ತಿದ್ರೆ ಅಪ್ಪ ಹೆದ್ರು ಕೂತಿದ್ದಾರೆ. ನೋಡಿದ್ಯಾ ಇವತ್ತು ಇವ್ರ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಇವತ್ತಿಗೂ ನೀನು ನಾನು ಹೋಗ್ತೀನಿ, ನಾನು ಮಾಡ್ತೀನಿ ಅಂದರೆ ಖಂಡಿತ ಇದಕ್ಕೂ ಮೀರಿ ನಡೆಯುತ್ತೆ ಅಂತಿದ್ದಾರೆ. ಅಮ್ಮ, ನೀನು ಯೋಚನೆ ಮಾಡಬೇಡ, ಅವ್ರಿಗೇನು ಶಾಸ್ತಿ ಮಾಡಿಸ್ಬೇಕು ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಹೇಳ್ತಿದ್ದಾಳೆ ಭಾರ್ಗವಿ. ಹೌದಮ್ಮ, ನಿಂಗೆ ತುಂಬ ಚೆನ್ನಾಗಿ ಗೊತ್ತು, ನಿಮ್ಮ ಅಪ್ಪನ ಪಕ್ಕ ನಾನು ಕೂತ್ಕೋತೀನಿ, ಇಷ್ಟೇ ಆಗೋದು ಅಂತ ಹೇಳ್ಬಿಡ್ತಾರೆ. ಆ ಕಡೆ ಬೃಂದ ಅಂತೂ ಇದೆಲ್ಲ ಬೇಕಾಗುತ್ತೆ ಈ ಭಾರ್ಗವಿಗೆ, ಈ ಅಪ್ಪಂಗೆ ನಿಜ ಹಿಂಗೆ ಆಗಬೇಕು ತಗೊಳ್ಳಿ, ನಾನು ಅಷ್ಟು ಬುದ್ಧಿ ಹೇಳಿದೆ ಕೇಳಲಿಲ್ಲ, ಅನುಭವಿಸ್ಲಿ ಅವರು ಅಂತೆಲ್ಲ ಮಾತಾಡ್ತಿದ್ದಾಳೆ. ಜೊತೆಗೆ ಏನೋ ಒಂದು ಎರಡು ಏಟಾಗಿರಬೇಕು, ಅದಕ್ಕೆ ಎಷ್ಟೆಲ್ಲ ಈ ಭಾರ್ಗವಿ ಬಿಲ್ಡಪ್ ಕೊಡ್ತಾಳೆ. ಚಿಕ್ಕದ್ರಿಂದ ಇದೇ ಆಗೋಯ್ತು, ಏನು ಯಾವಾಗಲೂ ನ್ಯಾಯ ಧರ್ಮ ಅಂತಾನೆ ಮಾತಾಡ್ಕೊಂಡು ನಿಂತಿರ್ತಾಳೆ ಅಂತ ತನ್ನ ವಿಷಯನ ತಾನೇ ಹೊದ್ರಕೋತಿರ್ತಾರೆ. ಅಷ್ಟರಲ್ಲಿ ಸಾಕ್ಷಿ JP Patil ಹೆಂಡತಿ ನಿರ್ಮಲಾ ಪಾಟೀಲ್ ಬಂದಿದ್ದೆ, ಕೇಳಿಸ್ಕೊಂಡಿದ್ದೆ, ಏನು ಮಾತಾಡ್ತಿದ್ಯಾ, ನಮಗೆ ಮೊದಲೇ ಅನುಮಾನ ಇತ್ತು ನಿನಗೂ ಅವಳಿಗೂ ಏನೋ ಸಂಬಂಧ ಇದೆ ಅಂತ, ಹಾಗಿದ್ರೆ ಫೈನಲಿ ಅವಳು ನಿನ್ನ ತಂಗಿನ ಅಂತ ಹೇಳ್ತಿದ್ದಾರೆ. ಈ ಕಡೆ ಹೌದು ಅಂತ ಒಪ್ಕೋತಾರೆ. ಮೊದಲು ನಾನು ಈ ವಿಷಯನ JPಗೆ ಹೇಳ್ತೀನಿ, ನಮ್ಮನೇಲೇ ಇದ್ಕೊಂಡು ನೀನು ಅವಳಿಗೆ ಗೂಢಾಚಾರ ಮಾಡ್ತಿದ್ಯಾ ಅಂತ ಹೇಳಿದ ತಕ್ಷಣ ಇಲ್ಲ ಅತ್ತೆ, ನಾನು ಎಂದೂ ಆ ರೀತಿ ಮಾಡಿಲ್ಲ ಅಂತ ಹೇಳಿ ಹೋಗ್ತಿರ್ತಾಳೆ. ಅಷ್ಟರಲ್ಲಿ ಹೇಳ್ತೀನಿ ಹೇಳ್ತೀನಿ ಅನ್ನೋ ಅಷ್ಟರಲ್ಲಿ JP Patil ಬರ್ತಾರೆ. ಏನು ಹೇಳೋದು ನೀವು? ಹೌದು, ಏನಕ್ಕೆ ಬೃಂದ ಮೇಲೆ ರೇಗ್ತಾ ಇದ್ದೀರಾ? ನಾನು ಅವಳ ಮೇಲೆ ರೇಗ್ದೆ ಅನ್ನೋ ಕಾರಣಕ್ಕೆ ನೀವೆಲ್ಲ ರೇಗ್ತಿದ್ದೀರಾ, ಅವಳಾದರೂ ಅಟ್ಲೀಸ್ಟ್ ಟ್ರೈ ಮಾಡಿದಾಳೆ, ನೀವೇನು ಮಾಡಿದ್ದೀರಾ ಅಂತ ಹೇಳಿ JP Patil ಈಗಲೂ ಬೃಂದಾನ ಬಿಟ್ಕೊಡ್ತಿಲ್ಲ. ಅದು ಹಾಗಲ್ಲ ಬಾವ, ನಿಜ ಹೇಳಬೇಕು ಅಂದರೆ ಇದು ಬೇರೆಯೇ ವಿಷಯ ಅಂತ ಸಾಕ್ಷಿ ಹೇಳ್ತಾರೆ. ಇಲ್ಲಿ JP Patil wife Nirmala Patil ಕೂಡ ಹೌದು ರೀ, ಭಾರ್ಗವಿ ಮತ್ತು ಬೃಂದ ಬೇರೆ ಯಾರೂ ಅಲ್ಲ, ಸ್ವಂತ ಅಕ್ಕ ತಂಗಿರು, ಓಡ ಹುಟ್ಟಿದವರು. ನಮ್ಮ ಜೊತೆಲೇ ಇದ್ಕೊಂಡು ಭಾರ್ಗವಿಗೆ ಹೆಲ್ಪ್ ಮಾಡ್ತಿದ್ದಾಳೆ ಅವಳು. ನಾವು ಅನ್ಕೋತಾ ಇದ್ವಿ ಹೇಗೆ ಇಲ್ಲಿ ಸೋಲ್ತಾ ಇದ್ದೀರಾ ಸೋಲ್ತಾ ಇದ್ದೀರಾ ಅಂದರೆ ಇವಳಿಂದಾನೆ ಅಂತ ಹೇಳೋಕೆ ಮುಂದಾಗ್ತಿದ್ದಾರೆ. ಇಲ್ಲ ಮಾವ, ದಯವಿಟ್ಟು ಇವ್ರ ಮಾತನ್ನ ನಂಬೇಡಿ ಅಂತ ಬೃಂದ ಹೇಳ್ತಿದ್ರೆ ನಿಜವಾಗ್ಲೂ ನೀನು ಭಾರ್ಗವಿ ಅಕ್ಕನ ಅಂತ ಪ್ರಶ್ನೆ ಮಾಡ್ತಾರೆ JP Patil. ಹೌದು ಅಂದ ತಕ್ಷಣ ಶಾಕ್ ಆಗಿಬಿಡುತ್ತೆ JP ಪಾಟೀಲ್ಗೆ. ಇಲ್ಲಿ ಬೃಂದ, ದಯವಿಟ್ಟು ಮಾವ, ಇವ್ರು ಯಾರ ಮಾತನ್ನ ನಂಬೇಡಿ, ನಾನು ಯಾವತ್ತಾದರೂ ನಿಮ್ಮ ವಿರುದ್ಧ ನಡ್ಕೊಂಡಿದ್ದೆ, ನಾನು ನಿಜವಾಗ್ಲೂ ಹೇಳಬೇಕು ಅಂದರೆ ಅಮ್ಮಂಗೆ ಹೇಳಿ ಭಾರ್ಗವಿ ಬರ್ದೇ ಇರುವ ಹಾಗೆ ಮಾಡಿದೆ, ಆದರೆ ಈ ಬಾರಿ ಕೂಡ ಮಾಡ್ತಿದ್ದೆ, ಆದರೆ ಅಮ್ಮ ಈ ರೀತಿ ತಿರ್ಗಿ ಹೊಡಿತಾಳೆ ಅಂತ ನನಗೆ ಗೊತ್ತಿರಲಿಲ್ಲ, ಯೂಟರ್ನ್ ಹೊಡ್ಬಿಟ್ಲು. ಜೊತೆಗೆ ಭಾರ್ಗವಿ ಮೇಲೆ ಕೋರ್ಟಿಗೆ ಬರಬಾರ್ದು ಅಂತ ಅಟ್ಯಾಕ್ ಕೂಡ ಮಾಡಿಸ್ದೆ, ನನ್ನ ತಂಗಿ ಅನ್ನೋದು ನೋಡಲಿಲ್ಲ. ನಾನು ಯಾವತ್ತೂ ನಿಮ್ಮ ವಿರುದ್ಧವಾಗಿ ಏನೂ ಮಾಡಿಲ್ಲ, ನಿಮ್ಗೆ ಏನು ಹೆಲ್ಪ್ ಮಾಡಬೇಕು ಅದನ್ನೇ ಮಾಡಿದ್ದೀನಿ. ನಿಜವಾಗ್ಲೂ ನನ್ನ ಮಾವ ಗೆಲ್ಲಬೇಕು ಅಂತ ನಾನು ನಿಮ್ಮ ಸಪೋರ್ಟಾಗಿ ನಿಂತಿದ್ದೀನಿ, ದಯವಿಟ್ಟು ನಂಬಿ ಮಾವ ಅಂತ ಹೇಳ್ತಿದ್ರೆ ಈಗೇನು ತೇಪೆ ಹಚ್ಚಬೇಕು ಅಂತ ಈ ರೀತಿ ಎಲ್ಲ ಮಾತನಾಡ್ತಿದ್ಯಾ ನೀನು ಅಂತ JP Patil ಹೇಳ್ತಿದ್ದಾರೆ. ಇಲ್ಲ ಮಾವ, ನಿಜವಾಗ್ಲೂ ನಾನು ಹೇಳ್ತಿದ್ದೀನಿ, ಬೇಕಿದ್ರೆ ಚರಣ್ ಕೂಡ ಕೇಳಿಸ್ಕೊಳ್ಳಿ, ನನಗೂ ಭಾರ್ಗವಿಗೂ ಕಂಡ್ರೇನೆ ಆಗೋದಿಲ್ಲ ಅಂದಾಗ ಚರಣ್ ಕೂಡ ಹೌದು, ಇವಳಿಗೂ ಭಾರ್ಗವಿ ಕಂಡ್ರೇನೆ ಆಗಲ್ಲ ಅಂದ್ಬಿಡ್ತಾರೆ. ಹಾಗಿದ್ರೆ ನಿನಗೂ ಕೂಡ ಗೊತ್ತುತ್ತೆ ಇವರಿಬ್ರು ಅಕ್ಕ ತಂಗಿರು ಅಂತ ಮಗನ ಮೇಲೂ ರೇಗ್ತಾರೆ. ನಂತರ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಿನಗೆ ಇನ್ನೂ ಈ ಮನೇಲಿ ಅವಕಾಶ ಇಲ್ಲ, ಇನ್ನು 5 ನಿಮಿಷ ಗಂಟು ಮುಟ್ಟೆ ಕಟ್ಕೊಂಡು ಹೊರಡ್ತಾ ಇರು ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ಶಕ್ತಿ ಪ್ರಸಾದ ಪೊಲೀಸ್ ಸ್ಟೇಷನ್ಗೆ ಬರ್ತಿದ್ದಾರೆ. ಆಲ್ರೆಡಿ ಪ್ರತಾಪ್ ಅವರು ಆ ವ್ಯಕ್ತಿ ಬಾಯಿಂದ ಶಕ್ತಿ ಪ್ರಸಾದ್ ಹೆಸರನ್ನ ಬಾಯಿ ಬಿಡಿಸಿದ್ದಾರೆ. ಅಷ್ಟರಲ್ಲಿ ಶಕ್ತಿ ಪ್ರಸಾದ್ ಬಂದದ್ದೆ, ಏನ್ ಸಾಹೇಬ್ರೆ, ನನ್ನ ಹೆಸರನ್ನ ಅವರಿಂದ ಒತ್ತಾಯವಾಗಿ ಬಾಯಿ ಬಿಡಿಸೋದ್ರ ಮುಖಾಂತರ ನಮ್ಮ ವಿರೋಧ ಪಕ್ಷದವರು ನಮ್ಮ ಮೇಲೆ ಗೂಬೆ ಕೂರಿಸ್ಬೇಕು ಅಂತ ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂತ ನಾನು ಬಂದು ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ನನ್ನ ಹೆಸರನ್ನ ಹಾಳು ಮಾಡೋಕ್ಕೆ ಸುಳ್ಳು ಹೇಳ್ತಿದ್ದಾನೆ ಅಂತ ಬೇಕಿದ್ರೆ ತಗೊಳ್ಳಿ ಅಂತ ಹೇಳ್ತಿದ್ದಾರೆ. ಹೌದಾ, ತಗೋತೀನಿ. ನಮ್ಮದೇ ಭಾಷೆಯಲ್ಲಿ ಅವನ ಹತ್ರ ಹೇಗೆ ಇಡೀ ವಿಷಯ ಕಕ್ಕಿಸ್ಬೇಕು ಅಂತ ಗೊತ್ತು. ಎಲ್ಲ ಕಕ್ಕಿಸಿದ ಮೇಲೆ ಖಂಡಿತ ನೀವು ಏನೂ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ನೀವೇ ಲಾಕ್ ಆಗಬೇಕಾಗುತ್ತೆ, ಕಂಪ್ಲೇಂಟ್ ತಗೊಳ್ಳ ಅಂತ ಪ್ರತಾಪೇ ಇಲ್ಲಿ ಶಕ್ತಿ ಪ್ರಸಾದ್ಗೆ ಚೊಳ್ಳೆ ಹಣ್ಣನ್ನು ತಿನ್ಸೋಕೆ ಮುಂದಾಗ್ತಿದ್ದಾರೆ. ಆ ಕಡೆ ಭಾರ್ಗವಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಅಮ್ಮ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೋರ್ಟ್ಗೆ ಹೋಗಬಾರ್ದು, ನಮ್ಮ ಮನೆ ನಾವು ಈ ಊರಲ್ಲಿ ಇರಬಾರ್ದು ಅಂತಿದ್ದಾರೆ. ನಿಜವಾಗ್ಲೂ ಇಲ್ಲಿ ಅರ್ಜುನ್ ಭಾರ್ಗವಿ ಕೈ ಹಿಡಿದು ಭಾರ್ಗವಿಗೆ ಹೆಲ್ಪ್ ಮಾಡ್ತಾರೆ, ಕಾದು ನೋಡಬೇಕಾಗುತ್ತೆ. ಅದು ಎಲ್ಲದರ ನಡುವೆ ಇತ್ತ ಕಡೆ GP Patil ಬೃಂದಾನ ಎಳ್ಕೊಂಡು ಹೋಗಿ ಮನೆಯಿಂದ ಹೊರಗಡೆ ದಬ್ತಾರೆ. ದಬ್ಬದ ಮೇಲೆ ಏನಾಗುತ್ತೆ ಅನ್ನೋದೇ ಇರುವುದು. GP Patil ಏನೋ ತನ್ನ ಸೊಸೆ ಬೃಂದಾನ ಮನೆಯಿಂದ ಆಚೆ ಹಾಕಿದ್ರು. ಹಾಗಾದ ಮಾತ್ರಕ್ಕೆ ಬೃಂದ ಮನೆಯಿಂದ ಹೊರಗಡೆ ಹೋಗ್ತಾಳ? ಖಂಡಿತ ಇಲ್ಲ. ತಾನು ಮನೆಯಿಂದ ಆಚೆ ಹೋದರೆ GP Patil ಸೋಲು ಖಚಿತ, ಭಾರ್ಗವಿಗೆ ಗೆಲುವು ನಿಶ್ಚಿತ ಅನ್ನೋದು ಶತಸಿದ್ಧವಾದ ಮಾತು. ಇದನ್ನೇ ಇಲ್ಲಿ ಬೃಂದ GP ಪಾಟೀಲ್ಗೆ ಅರ್ಥ ಮಾಡಿಸ್ತಾಳೆ. ಪಾಪ GP Patil ಖಡಕ್ ಮನುಷ್ಯ, ಇವತ್ತು ಸೊಸೆ ಬೃಂದ ಮುಂದೆನೇ ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ, ಕೈ ಕೊಟ್ಟು ನಿಂತ್ಕೋಬೇಕಾಗಿದೆ. ಹಾಗಾದರೆ ಇಲ್ಲಿ ಬೃಂದ ಆಟನ ಶುರು ಮಾಡ್ಕೋತಿದ್ದಾಳೆ, ಬ್ರಹ್ಮಾಸ್ತ್ರವನ್ನೇ ಪ್ರಯೋಗ ಮಾಡ್ತಿದ್ದಾಳೆ. ಬ್ರಹ್ಮಾಸ್ತ್ರಕ್ಕೆ ನಿಜವಾಗ್ಲೂ GP Patil ಉಡೀಸ್ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಪ್ಪ ಆಯಿತು ಅಂತದ್ದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.